ಇನ್ನೊಮ್ಮೆ ನಿನ್ ಜೊತೆ ಎಲ್ಲಿ ಬರೋದಿಲ್ಲ ನಾನು, ಮರ್ಯಾದೆಲ್ಲ ಕಳಿತೀನಂದ.
ಏನ್ ಮರ್ಯಾದೆ ಕಳ್ದನ? ಜಗ್ ಜಗ್ಗಣ್ಣ ಮಂಗ್ಯ ನಿನ್ನ ಮಂಗ್ಯನ ಮಗ ನಿನ್ನ ಜಗಲ ಆಯ್ತ ನಾವು.
ಏ ನೀ ಮೊದಲ
ಅವನು ಇನ್ನೇ ಬಿಟ್ಟಿರ್ಕಂದ್ರ ಅವನು ಕಲಸ ಮಾಡ್ತಿದ್ರಿ ಮತ್ನ.
ಮಾಡ್ತಿ ಮಾಡ್ತಿ ಮೊದಲ್ ಚಂದಾಗ ಮಾತಾಡ್ತ ಕಲ್ಕೋ.
ಹಾ
ಏನ್ ಹೇಳಾಕತ್ತೀನಿ ಅವ್ರಿಗೆ? ನೋಡ್ರಿ, ನೀರ್ ಕೊಡು ಜಗ್ ಕೊಡ್ರಿ ಅಂದ್ರೆ ಯಾರು ಕೊಡ್ತಾರ? ಜಗ್ ಜಗ್ ಅಂದ್ರ
ಏನ್ ಜಗ್ಗ ಮತ್ತ ಅವಕ್ ಏನತ್ತಾರ? ಅವಕ್ಕ ಜಗ್ಗ ಅತ್ತಾರಿಲ್ಲ. ನೀರ್ ಹಾಕಿದ್ಮ್ಯಾಗ ನೀರ್ ಜಗ್ಗ ಅದು ಅವು.
ಅಲ್ಲ, ನೀರ್ ಕೊಡು ಜಗ್ ಕೊಡ್ರಿ ಅಂದ್ರ ಕೊಡ್ತಾರ, ಅದು ಬಿಟ್ಟು ಜಗ್ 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 ಅನ್ನಕತ್ತಿಲ್ಲ.
ಅವು ಉಪರಾಟಿನ ಹುಟ್ಟಿದಂಗ ಕಾಂತಾನ, ನಾರೇನ್ ಮಾಡ್ಲಿನ?
ಮೊದಲ ನೀ ಸುದ್ದ ಮಾತಾಡ ನಡಿ, ಶಾನೆ ಅದಿ.
ಇದು ಬಾ
ಮನ್ಯಾಗ ಬಾಂಡೆ ಬಿದ್ದಾವ ತಿಕ್ಕಾಕತ್ ನಡಿ ಮಗಳ, ನಿನಗ ಅದಕ್ಕ ಹಸ್ತೀನಿ ನಿನಗ ಅಂದ್ರ ಬರಬರಿ ಅಕ್ಕಿ ನೀನ್ ಇಲ್ಲಿ ಕೈ ಇಟ್ಟ ನಡೆಸ್ತೀನಿ ನಡಿ ನಡಿ.
ಹೊಕ್ಕನಗಪ್ರ ನುಗ್ಸಾತಿ ಏನ್ ಸಣ್ಣ ಹುಡುಗರು ಮಾಡ್ತಾರ ನನಗ.
ಬಾಯಿನ ಬಾಯಿನ ನಡಿ.
ಆ ಮಕ್ಕಳು ಇದು ಮಾಡ್ತಾರಲ್ಲ ಹಂಗ್ ಮಾಡ್ತೀನಿ ನನಗಳ ಏನ್ ದೊಡ್ಡ ಇದ್ರುತ್ತೆ.
ಎಟ್ಟು ಮಾತಾಡಕತ್ತಿ ಯಾಕ?
ಹ್ಞೂ ನಿನ್ ಬಿಟ್ಟು ಒಬ್ಬನ ಹೊಕ್ಕನಗಪ್ಪ ಅವನು ಅಲ್ಲಿ.
ಒಬ್ನೇ ಹೋಗು, ಒಂದ್ ಏಳೆಂಟ್ ಮಂದಿ ಕೂಡಿ ಹಾಕಿ ಗದಮ್ ತರ ಗದಮ್ಸ್ಕೊಂಡ್ ಬಾ.
ಹಂಗಾರೆ ಬ್ಯಾಡ ಬಿಡ ಅವನು ನಾವು ಹರ್ಸೋತ್ ಹೊಲಕ್ ಹುಳುಮ್ಗ ಕಡೆ ಅವ.
ಹ್ಮ್ ನಡಿ, ಶಾನೆ ಅದಿ, ನಿನ್ ಡ್ಯೂಟಿ ಚಲೋ ಆತು ಬಾ.
ಏನ್ ಚಾಲು ಆತ ನೀ ಮಾಡ್ಲಾ ಇವತ್ತು ದಿನ ನಾನ ಮಾಡ್ತನ.
ಆ ನಾನು ಮಾಡಕ್ ಕಳ್ಸಿಲ್ಲ ಇಲ್ಲಿ, ನೀನು ಮಾಡಿಸ್ತೀನಿ ಬಾ.
ಅವ್ನು ಏನ್ ಮಾಡ್ಬೇಕಪ್ಪ ಆಕಿಗೆ? ಹ್ಞೂ ಮುಸುರಿ ತಿಕ್ಕಾಕತ್ತದ ನನ್ನ ತಿಕ್ಕೊಂದು ಏನ್ ಐಡಿಯಾ ಮಾಡ್ಬೇಕು ನಾ ಅವ್ನು ಅಡ್ಡಿನ. ಇದಕ್ಕೆ ನಾನು ಸಡ್ಲ ಬಿಡಂಗಿಲ್ಲ ಈಕಿನ್ನ. ಇನ್ನು ಮುಸುರಿ ತಿಕ್ಕಾಕ ಹಚ್ತಾಳು, ನಾಳೆ ಒಗ್ಯಾನ ಒಗ್ಯಾಕ ಹಚ್ತಾಳ. ಮತ್ತೆ ಈಕಿ ಕೈಯಾಗ ಸಿಕ್ಕರೆ ಎಲ್ಲ ಮಾಡೋದಕತ್ ನಾ ಇನ್ನು.
ಇದ್ರ ನನ್ನಂತ ಹಿಂತಿರ್ಬೇಕು, ಹೆಂಗ್ ಕೈಯಾಗ ಹಿಡ್ತಾ ಇಟ್ಕೊಂಡಿನ ನನ್ನ ಗಂಡಗ. ಮೂಲಿ ಮನಿ ಮಲ್ಯ ಅದಾಳ, ಗಂಡನ್ ಕಡ್ರ ಅಂಜಿ ಸಾಯ್ತಾಳ. ಎಲ್ಲಿ ಹೋದ್ ನೀವ? ಅಲ್ಲ, ಮುಸ್ರಿ ತಿಕ್ಕಾಕ್ ಹಸ್ತೀನಂತ ಎಲ್ಲಾರ ಏನಾರ ಡಕ್ಕಸ್ಕೊಂಡ್ ನೀವ? ಎಲ್ಲಾರ ಹೋಗ್ ಮಗಳ, ನೀನು ಬಿಟ್ರ ಕೇಳಿವತ್ತ. ಕೆಟ್ಟ ಅಡ್ನಾಡೈತ್ ನೋಡಿದ್ ಗಂಡಸ, ಯಾಕಡ್ರ ಹೊಕ್ಕೈತಿ ಒಟ್ಟ ದಗದ ಅಂದ್ರ ಬರ್ತೈತ್, ಮೈ ಮುಳ್ಳಾಕೈತ ಅವಂದು. ಇಲ್ಲಿ ಕೂತಿಯಾ ನನ್ನ ರಾಜ? ಬಾ ಹೊರಗ್ ಬಾ.
ಏ ಇಲ್ಯಾಕ್ ಬಂದಿನಿ ನಾ? ಇಲ್ಲಿ ಸಣಸ್ ಕೂತೀನಿ ಇಲ್ಲಿ.
ಹೌದಾ ನನ್ನ ರಾಜ, ಇಲ್ಲಿ ಸಂಡಾಸ್ ಕೂತಿಯನ ನೀನ್ ಈ ಆಕಾರದಾಗ?
ಅಲ್ಲಾ ನೀನ್ ಮಾರ್ಯಾಗ ಮಣ್ಣು, ಇನ್ನ ಪೈಕಾನಿ ಬಾಗ್ಲ ಹಚ್ಚಿಲ್ಲ, ಮ್ಯಾಗ ನೀರಿನ ಟಾಕೆ ಕುಂದರ್ಸಿಲ್ಲ, ಒಂದ್ ಸಣ್ಣ ಚರಿಗೆ ಸಹಿತ ತಂದಿಲ್ಲ, ಆಗ್ಲೇ ಬಂದು ಬೋಣಿಗಿ ಮಾಡಾಕತ್ತೀಯ ನೀನ?
ನೀ ಹೋಗ, ಸಂಡಾಸ್ಕೊತ ಬರ್ತನು. ಹೋಗಲ, ಐದ್ ನಿಮಿಷ ತೊಳಿ ಹೋಗತ್ರ ನಾ ಬರ್ತೇನೆ.
ಏಯ್ ಸುಮ್ಮ ಬಾ, ನಾ ಏನು ಒಂದ್ ದಿನ ಅಲ್ಲ ಎರಡ್ ದಿನ ಅಲ್ಲ ಇಪ್ಪತ್ತು ವರ್ಷ ಆತ್ ನಿನ್ ಜೋಡಿ ಜೀವನ ಮಾಡಾಕತ್ತ. ನಿನಗ್ ಯಾವಾಗ ಇದು ಬರ್ತತಿ, ಯಾವಾಗ ಇದು ಬರ್ತತಿ, ಯಾವಾಗ ಇದು ಆಕತಿ ಎಲ್ಲಾ ಗೊತ್ತೈತಿ. ಈಗತ್ತ ಬಾ, ಬರ್ತೀಯೋ ನಾನ ಬರ್ಲ?
ಏ ಬನ್ನಿ ಬನ್ನಿ ಬನ್ನಿ, ನಡಿ ನೀ ಬನ್ನಿ. ಏನು ಮರ ಹ್ಞೂ ಅಲ್ಲಿ ಬಾಗಿನಾಗ ಬಂದು ಕೂತ್ರು ನನ್ನ ಬೆನ್ನು ಬಿಡೋಳ ಆಕಿ. ಹ್ಞೂ ಹ್ಞೂ ಅಲ್ಲಿ ಕೂತನ ತಿಳಿಸಿಂದ ತೊಳು ತೊಳತ್ ನಾ ಆತನ ಊರೆಲ್ಲ ಹುಡುಕಾಡಿ ಬಂದು ಮತ್ತೆ ಪೈಖಾನಿಗೆ ಬಂದಾಳ ಇಲ್ಲಿ. ನಮ್ಮ ಮನೆಗೆ ಹೋದ್ರೆ ನಾ ಮುಂದೆ ಏನೇನೈತೋ ಏನೇನಿಲ್ಲ
ಏನದ ಒಳ ಒಳ ಕಿಟಿ ಕಿಟಿ ಬರ್ತೀಯೋ ಇಲ್ಲ?
ಏನಿಲ್ಲ ನಡಿ. ಅದೊಟ್ಟು ಮುಸುರಿ ತಿಕ್ಕಿ ದನಗಳಿಗೆ ಮೇವು ಹಾಕಲಿಲ್ಲ ಅಂತೇಳಿ ಮಾತಾಡಕತ್ತಿದ್ದೇನೆ, ಮತ್ತೇನು ಮಾತಾಡ್ಲಿಲ್ಲ.
ಹಾ ಅದ ಅನ್ಕೊಂಡೆ, ಮತ್ತ ಬ್ಯಾರೆ ಏನಾರು ನಡ್ಸಿದೆ ಅಂದ್ರ ನೋಡ. ಬಾ ನಡೀನ.
ಅದ್ರ ಒಗಿಲ ಬರ್ತನ
ನೀ ನಡಿತೀಯೋ ಇಲ್ಲ ಈಗ?
ತಿಕ್ತನ ತಿಳಿಲಿಲ್ಲ ಈಗ.
ನಡಿಯೋ ನಡಿ ನಡಿ. ಹ್ಮ್ ನಡಿ, ಹೋಗ್ದೇನಿಲ್ಲ ನಡಿ. ಬಂದಾನಿಲ್
ಏ ಬಂದಾಳ ಪೈಖಾನಿಗೆ ಓಡಿ, ಅದಕ್ಕೂ ಬಿಡೋಲಾಗಿಲ್ಲ ನಾನು.
ಹಚ್ಚ ನನ್ನ ಆಟಕ್ಕ. ನಡಿ ಆ ಬಾಣೆ ತಕ್ ನಡಿಯೋಣ. ನನಗೆ ಯಾಕ ಒಟ್ಟು ಹಸು ಆಗೈತಿ, ಏನಾರು ತಿಂತೀನಿ
ನೀರೇ ತಂದು ಕೊಡ್ಲಾ?
ತಗೊಂಡ್ ತಿಕ್ಕಲ್ಲಿ ಬಂದ. ಇನ್ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಹೊಟ್ಟೆ ಹಸ್ತೈತಿ, ಏನಾರ ಹೊಟ್ಟಿ ತಿಂತೀನಿ. ಅವಿಸ್ ಬಾಂಡೆ ಹಾಕವು, ಅವಿಸ್ ತಿಕ್ಕಾಕತ್ತೆ ಅಂತ. ಏನ ಅದೇನ ಏನ ದನದ್ ಏನೇನೈತ್ ನೋಡ, ದಗದ ಮಾಡಿ ಹೋಗು. ಅವಿಟ್ ತಿಕ್ಕಿಸ್.
ಅವ್ನು ಅವನು ಬರೇ ನನ್ನ ಕಣ್ಣಾಕ ಕೊಲ್ತ್ ಕೊಂದು ಹೋದ್ ಬಿಡ್ತಾಳ ನೋಡು. ಕಣ್ಣು ಕಿಸಿದಳಂದ್ರ ನಾವು ನನಗೂ ಗಡ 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 ನಡ್ಗ ಬಂದ್ಬಿಡ್ತೈತಿ. ಹೋಗ್ಲಿ ಬಿಡಪ್ಪ, ಮತ್ತೆ ತಿಕ್ಕುಡು ಮತ್ತೆ ಮಾಡೋದೇನಿನ್ನ. ನೀರು ಒಂದು ಎಲ್ಲಿದಾವೋ ಇನ್ನ ಅಲ್ಲೇ ಹೋಗ್ಕಡಿ ತೋತ್ನಲ್ಲ ಹೋಗ್ರಿ, ಊಟ ಮಾಡಿ ಹೋಗ.
ನೀರ್ ತಗೊಂಡಿ ಇಲ್ಲ?
ಪಾರಿಕಾಲ ಬಕಾಸುರ ಅಂಶನಗತೆ ಬರೀ ತಿನ್ನುದ ಮಾಡ್ತೈತೆ, ತಿನ್ನುದು ಗೋಳೆ ಮಾಡಿ ಇಡುದು. ಗಂಡಸಾಗೈತಿ ಗಂಡಸ. ಪಟ್ನ ಊಟ ಉಂಡ ಅವನ್ ಯಾರು ತೊಂಬ, ಮತ್ ನೀ ಎಲ್ರಿ ಹಿಂದಗಡಿಸ ತೊಳಿ ಮಾಡಂದ್ರ ತೊಳೆ ಮಾಲ್ ನೋಡ.
ಹಾ ಹಾ ತರ್ತೀನಿ.
ಹೇ ಹೇ ತರ್ತೀನಿ. ಏನು ನೀನು ಊಟ ಬಡ ಬಡ ತಿಕ್ಕು ನೀನು. ಅಯ್ಯಪ್ಪ ಯಪ್ಪ, ತಾಯಿ ಇಂತಿ ಗಂಟು ಬಿತ್ತು ನನ್ನ ಬಾಳ್ಯಕ್ಕ, ಕೂಳು ಮಾಡಿ ಹಾಕಂಗಿಲ್ಲೋ ಯಪ್ಪ ಯಾಳ್ಯಕ್ಕ.
ಏಯ್ ಏನ ಕೂಳ್ ಮಾಡಿ ಹಾಕಂಗಿಲ್ಲ? ಕೂಳ್ ಮಾಡಿ ಹಾಕಿದ್ಕ ದನ ಉಬ್ಬಿದಂಗ ಉಬ್ಬಿ.
ಏ ಹಂಗಲ್ಲದು, ಈ ಪರಿಟ್ ಸರ್ ಹಾಡ್ಯಾರಲ್ಲ ಇಲ್ಲಿ, ಆ ಹಾಡ ನಾವು ಮಾಡೋದಕ್ಕ ಸೂಟ್ ಅಲ್ಲ ಆಗ್ತದ, ಅದಕ್ಕೆ ಇದನ್ನ ಹಾಡಿನ್ಯ. ಇನ್ನ ಒಂದು ಹಾಡೈತೆ ಹಾಡ್ಲಿ.
ಒಳಗೊಂದ್ ಗುಂಡ್ಗಲ್ಲ ಐತ್ ತಗೊಂಬರ್ಲೇನ?
ಏ ಬ್ಯಾಡ ಬಿಡ, ಕಮ್ಮ ಕಮ್ಮ ಉರಿಯಾಕ ಕೂತದ, ಅದನ್ನ ಯಾಕೆ ಸುಮ್ಮನೆ ಅಡ್ಯಾಡ್ಕ ತೊಗೊಂಬರ್ತಿ? ಅಮಾಸಿ ಹುಣ್ಣಿ ಬಂದಿಂದ ಹೂರ ಹರಿಲಕ್ಕ ಅಟ್ಟ ತಗೋದು, ಅದನ್ನ ಎಲ್ಲದಕ್ಕೂ ಉಪಯೋಗಿಸಿ ಬೇಡ ಅದನ್ನ. ಸುಮ್ಮನೆ ಎಲ್ಲಿ ನೀನು ನೋಡಕ್ಕೈತಿಪ್ಪ. ಅವ್ನು ಸಣ್ಣಗೆ ಹಾಡಿದ್ರು ಕೇಳ್ತದ ನೋಡಕಿ. ಕಿವಿರಿ ಎಟ್ಟು ಹರಿತರ ಇರ್ಬೇಕೈತೀನಿ. ಅವನು ಅವ್ನು ನಮ್ಮ ನೆತ್ತ ಲಬ್ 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 ಬಡ್ಕೋದ್ರು ಕಿವಿ ಕೇಳಂಗಿಲ್ಲ ನಮ್ಮ ಇಲ್ಲಿ. ಕೂತಾಳ ಈಗ ಆಕೆ. ಮತ್ತೆ ಏನು ಮಾಡಪ್ಪ ಏನ ಬಾಂಡೆ ತಿಕ್ಕಾಕ ನಮಗೆ ಬ್ಯಾಸರ ಆಕತಿ. ಹಾಡ ಹಾಡ್ಕೋತ ತಿಕ್ಕಿದ್ರೆ ಒಂದ್ ಈಟ್ ಏಟ ಟೈಮ್ ಪಾಸ್ ಆಗತ್ತೆ ನಮಗೆ. ಇಲ್ಲಿಕ ಆಗುದಿಲ್ಲ ಇಲ್ಲಿಕಂದ್ರ ಅದು.
ನೀರ್ ಕಾಸಿ ಕೋಡಂದ್ರ ವಾರಕ್ಕೊಮ್ಮೆ ಜಳಕ, ಯಾರ ಮುಂದ ಹೇಳ್ಬೇಕ ನಮ್ಮ ಒಳಗಿನ ಹುಳಕ. ಲಾಲ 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 ಲಾಲ. ಸಿಟ್ಟು ಬಂದ್ರ ಅಟ್ಟಸ್ಗೋತನ ಯಾರಿಗ್ ಹೇಳ್ಬೇಕ, ಓಣ್ಯಾನ ಮಂದೊಂದಿರ್ತಾರಲ್ಲ ಮೋಜ ನೋಡಾಕ. ಮತ್ ಏನ್ ಮಾಡುದಪ್ಪ ಇನ್ನ, ಕಾಲಕ್ಕೆ ತಕ್ಕಂಗ ಹೋಗ್ಬೇಕಾಗೈತೆ. ಅವನು ಅವನು ಅವಾಗಿನ ಹಿರಿಯರೆಲ್ಲ ಗಂಡಗೈ ಅಂಜಿ ಏನದು ಏನ ಚಂದ ಇದ್ದಿದ್ರಲ್ಲ ಹಂಗೆಲ್ಲ ಮಾಡ್ಕೋತಿದ್ವು ತಾವು. ಈಗಿನ ಹೆಣ್ಮಕ್ಳು ನೋಡಪ್ಪ, ಅವನು ಅವನು ಗಂಡ ಅಂದ್ರೆ ಕಬರಿಲ್ಲ, ಯಾರಂದ್ರೂ ಕಬರ ಇಲ್ಲಿ ಒಟ್ಟ. ಗಂಡನ ಒಂದ್ ಒಂದ್ ಲೆಕ್ಕಕ್ಕೆ ಗಂಡ ಅನ್ನಂಗ ನೋಡ್ಕೊಳ್ಳಲ್ಲ ಈಗ. ಏನಲ್ಲ ಹಂಗ ಕಾಲು ಬಂದತ್ ಮತ್ತೆ ಯಾರೇನು ಮಾಡಕ್ಕಾಕೈತಿ, ನಮಗೂ ಅಂತದ್ ಬಂದ್ ಕೂತಲ್ಲ, ಏನ್ ಮಾಡೋದು ಇನ್ನ. ನಡಿ ಬಾಂಡೆ ಊಟ ಅದು. ಏ ಏ ಊಟ ಆತಿನ ಅದನ್ನ ತೊಂಬ ಈಗ ಕೂತನಿಲ್ಲ.
ನಾನ್ ದಿನ ತಿನ್ನೋದಾಗಿಲ್ಲ, ಒಂದ್ ತಾಸ ಆಕ ತಿನ್ನುದ. ಅವ್ ಏಟ್ ಆಗ್ಯಾವಲ್ಲ ಅವನು ತಗೊಂಡ್ ಬಂದ್ಬಿಡು.
ಏ ಹೇ ಎಷ್ಟೊತ್ತರ ತಿರುವುದದ ಇದ್ರ ಬೇಡ ತೊಳೆದು ಬಿಡ್ತಿದಿಲ್ಲ ತುರ್ನೊಟ್ಟಿನ ಮತ್ತ ಅವು ಕೊಟ್ಟು ನೀ ಹಾರ್ಕ್ ಹುರ್ಕ್ ಮಾಡ್ಕೋತ ಕೂತ್ ಬಿಡ್ತೀನಿ ಇನ್ನ. ಏಯಪ್ಪ ಯಪ್ಪ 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 ಯಪ್ಪ. ಮುಸುರಿ ತಿಕ್ಕದಂತ್ರ ಆತು, ಬಟ್ ನಾವು ಊಟ ಮಾಡ್ತೀನಿ ನೀನು. ಹಾ ತಿಕ್ಕುದಾತ್ ನೋಡ.
ಹಾ ತಿಕ್ಕುದಾದ್ರ ಅಲ್ಲಿ ಒಗ್ಯಾನ ಯಾರು ಮಾಡ್ಬೇಕ? ಹೋಗ್ ಒಗ್ಯಾನ್ ಮಾಡ.
ಆ ಇನ್ನು ಮುಸುರಿ ಅಲ್ದ ಮತ್ತ ಹೊಗ್ಯಾನ ಹೋಗ್ಬೇಕ ಏನ? ಒಂದಿಟ್ಟು ಔಷಧ ಹಾಕಿ ಕೊಟ್ಟು ಬಿಡ, ಅವನು ಕುಡ್ದು ಸತ್ ಹೋಗ್ಕಡೆ ಕಡೆ.
ಯವ್ವ ನೀ ಶಟದ್ ಹೋದ್ರ ಮಣಿ ದಗದ ಮಾಡೋರ್ ಯಾರ? ಹೋಗ್ ಹೋಗ್ ಒಗ್ಯಾನದ ಒಗ್ಯಾನ್ ಮಾಡ ಹೋಗೇನ.
ನೋಡ್ ಹೊಟ್ಟೆ ಹಸದ ಒಂದ್ ಸಣ್ಣ ಹೊಯ್ಕೊಳಕತೈತಿ, ನನಗ್ ಹೋಗ್ಯಾನ ಐತೆ ನೀನು ಬೆಟ್ರ ಮಾತ್ರ.
ಏನ ನನ್ನ ಕೈ ಮಾಡ್ತೀಯಾ? ನನಗ ನನಗ ಹೊಡಿ ಹೊಡಿ ನೋಡ ಹೊಡಿ.
ಮತ್ ನೀ ಹಂಗಾಕತ್ತೀನಿ ಹೊಗ್ಯಾನ ಹೋಗೈತಲ್ಲ ನೀನು
ಮತ್ ಯಾರ್ ಮಾಡ್ಬೇಕು ಒಗ್ಯಾನ? ಹೋಗು ಒಗ್ಯಾನ್ ಮಾಡ್ಬಾ
ನೀನು ಮತ್ ನೀನು ಈಗೇನ ಮೊದಲ ತಗೋಬೇಕ ಹಂಗ ತೊಳೆದ, ಈಗ ತೊಳೆದಿಂದ ತಗೋತಾಳೆ ಈಗ.
ನಡಿ ಹೋಗ. ಹ್ಮ್ ಸಾಕ್ ಹೋಗೇನ.
ಹೋಗೇನ ನೀನು ಮತ್ ಈಗ ಹೇಳ್ತಾನೆ ಜಗಳ ಜಗಳನಾಕತ್ತ ದೊಡ್ಡ ಜಗಳ ಆಕತ್ ನೋಡ.
ಏನ ಏನ್ ಮಾಡ್ತಿ? ಮಾಡ್ ಮಾಡ್ ಏನ್ ಮಾಡ್ತಿ?
ಹ್ಮ್ ಸರಿ, ನಾ ಊಟ ಮಾಡ್ತೀನಿ.
ಏನ್ ಸರಿ ಅದನ್ ಮಾಡಿ ಬಾ ಹೋಗ್ಯಾನ.
ಸರಿತಿಲ್ಲ ನೀ?
ಏ ಸರಿದಿಲ್ಲ ನಡಿ
ಎಲ್ಲಿ ಬರ್ತೀನಿ ಎಲ್ಲಿ ಯಾಕೆ ನೀನು? ಏ ಯವ್ವ ಕಾಲ, ಯವ್ವ ಪರಿಸಿ ಬಿಡಿತೆ ಯವ್ವ ಕಾಲಿಗೆ,
ಬಿಡು. ಹಿಂಗ ಆಗ್ಬೇಕ್ ನಿನಗ, ಹಿಂಗ ಆಗ್ಬೇಕ್ ನಿನಗ.
ಕಾಲ ಮೊಳಕಾಲಿಗೆ ಪರಿಸಿ ಬಿಡಿತ. ಏ ಏನ್ ಬರಿಬಾದ್ ಹೆಂಗ್ ಸದಿ ನೀನು?
ನೀ ಹೆಚ್ಚಿಗೆ ಮಾತಾಡಿದ್ರ ಮಗ ಒಳಗಿನ ಗುಂಡ್ಕಲ್ ತಂದ್ ನಿನಗ ಇಟ್ಟ ಬರ್ತೀನಿ ನೀನ.
ಏ ಬ್ಯಾಡ ನಡೀನ್. ಏ ಯವ್ವ ಕಾಲ, ಆ ಏ ಮೊಳಕಾಲ್ ನೋಡಿಲ್ಲ.
ನೀನು ಮಾತ್ರ ನೀನ
ಜಾಸ್ತಿ ಅವಾಜ್ ಮಾಡಕ್ ಹೋಗ್ಬೇಡ, ಒಳಗಿಂದ ಗುಂಡ್ಕಲ್ಲ ನಿನ್ ತೆಲಿಗೆ ಇವತ್ತ.
ಹಿಂಗಾದ್ರೆ ಬಗ್ಗೆ ಬರುದಿಲ್ಲ ಇದು.
ಹಾ ಏನ್ ಮಾಡ್ತಿ?
ಇವತ್ತು ಯಾಡ್ರಾಗ ಒಂದ್ ಆಗಬೇಕು ಇವತ್ತ.
ಹಾ ಆಗಬೇಕಾ? ನಡಿ, ಎಲ್ಲಿ ಹೋಗುನು?
ಹಾ ಆ ಗೌಡ್ರಂತ ನಡಿ ಬಾ.
ಹಾ ನಡಿ ಬಾ.
ನಿಂದ ಬಾಳ ಆಗೈತಿ ಬಾ ನಿಂದ.
ಹಾ ನಡಿ ಬಾ, ನಿಂದರ ಆಡಿ ಇವತ್ ಬಾ.
ಮತ್ತ ಎಟ್ರೆ ದೊಡ್ಡ ಇದು ಆಗ್ಯಾಳ ನನಗೆ ಸೂರ ಆತು ಸೂರ ಆಕಿ.
ಹಾ ಇಲ್ಲೇನ ಇನ್ನೇನ್ ಅನ್ಬೇಕ್ ನಿನಗ?
ಅಂದ್ರೆ ಏ ನಾಯಿ ಬೆರಿಕೈತವ್ರ ಅಲ್ಲಿ
ಏ ಹೆಂಗೂ ಹರ್ಕೊಳಕ ನಿಂತಿ ಮತ್ತೇನ?
ಏನ್ ಹರ್ಕೊಳಕಂದ್ರ ಅಲ್ಲಿ ಮೂರ್ಗ್ ಹೋಗಿ ಹರ್ಕೊಳತ್ತಿ. ಇಲ್ಲಿ ನಾಯಿ ಕಡಿಸಿ ಕಡಿತಂದ್ರ ಅವ್ನು ನಿಮ್ಮ ಅಪ್ಪ ನಾನು ಬಿಡ್ಲಕ್ಕಿಲ್ಲ. ಮುದ್ದೆ ಬ ಮುದ್ದೆ ಬಳಕೊಯ್ಯ ಅಲ್ಲಿ ಹೋಯ್ತ ನನಗೆ ಗಂಟು ಬಿಡ್ತಾನವ.
ಅಟ್ಟರ ಅಂಜಿಕೆ ಐತಲ್ಲ ಬೀಗರ್ದ, ಇದ್ರ ಸಾಕ್ ಬಾ.
ಏ ಹೇಳಿದ್ರೆ ಕೇಳ್ತಾನ ಇಲ್ಲಿಕ್ಕೆ. ಆಗ ನಿಂದ್ರ ಒಂದಿಟ್ಟ ಹಂಗ್ಯಾಕ್ ಹೊಂಟಿನಿ ನಾ?
ಹೆಂಗ್ ಹೋಗ್ಬೇಕು ಹೆಂಗ್ ಹೋಗ್ಬೇಕು
ನೀವು ಒಬ್ಬಕಿನ ಹೊಂಟಿ ಏನ್ ನಾನು ಬರತ್ತನಿಲ್ಲ ಅಲ್ಲಿಗೆ.
ಬಾ.
ಈಗ ನಾ ಅಲ್ಲಿಗೆ ಬರ್ಲಾತನಿಲ್ಲ.
ಮಾತಾಡ್ಬೇಡ ನೀನ್, ಸೀದಾ ಗೌಡ್ರ ಮನ್ಯಾಗ ಮಾತ, ಇಲ್ಲೇನು ಇಲ್ಲ ನಂದ ನಿಂದ.
ಹರ್ಕೊಳಕತ್ತಿ, ಹರ್ಕೊಂಡ ಚಂದಾಗ ಹೋರತಿ. ನಾಳೆ ಮತ್ತ ಹತ್ತು ವರ್ಷಕ್ಕೆ ಒಮ್ಮೆ,
ಹರ್ಕೊಂಡ್ ಮೇಲೆ ಇನ್ನೇನ್ ಚಂದ ನಿನ್ ಜೋಡಿ, ಇನ್ನೇನ್ ಚಂದ? ಸೀದಾ ಮುಚ್ಕೊಂಡ್ ಬಾ.
ಹತ್ತು ವರ್ಷಕ್ಕೆ ಒಮ್ಮೆ Bijapur bus stand, Babaleshwar bus stand, Bagalkot bus stand ಎಲ್ರಿ ಭೇಟಿ ಹಾಕ್ಯಾ?
ನಿನ್ ಮಾರಿ ಯಾರು ನೋಡ್ತಾರ? ನಡಿ,
ನಡಿ ನಡಿ, ನಿಂದ ನಿಂದ ಬಾಳ ಕಾಲ ಆತ್ ನಡಿ ನೀ.
ನಿನ್ನ ಮಾರಿನ ನೋಡುದಿಲ್ಲ ನಿನಗ.
ನಾಡಿ ನಾಡಿ
ಹಾ ಬಾ.
ನಮ್ದು ಹೊಲ ಆತು ಐತಿ, ದ್ರಾಕ್ಷಿ ಹಚ್ಬೇಕಾದ್ರೆ ನೀ ಚಂದ ಇರಲಾಗಿಲ್ಲ, ಏನ್ ಮಾಡುದ?
ಹ್ಮ್ ಹೊಂಟಿನ ಇನ್ನೇನ ಹತ್ಕೊಂಡ್ ಕುಂದ್ರು ಒಬ್ನ.
ಹೋಗ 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 ನಿನ್ನ ಕೊಳಕಿ
ಜಾಸ್ತಿ ಮಾತಾಡಬೇಡ ನೀ ನನಗೇನು. ಏನಿದ್ರು ಗೌಡ್ರ ಮನ್ಯಾಗ ಮಾತ. ಬಾ.
ಚಿಕ್ಕದ ಬರ್ತಾಳ ನೋಡಿ ಏನ್ರ ನನ್ನ ಗೌಡ್ರ.
ಯಾರು?
ಈ ನಾವು ಗಂಡ ಹೆಂಡತಿ ಜಗಳಾಡಿದವಳ್ರಿ. ಒಂದ್ ಸವಣ ನನ್ನ ಮುಸ್ರಿ ತಿಕ್ಕಾಕ ಹಚ್ಚುದು, ಒಗ್ಯಾನ ಒಗ್ಯಾಕ ಹಚ್ಚುದು ಮಾಡತ್ತಾಳ್ರಿ.
ಹಾ ಹಾ ಬರ್ತಾನ ಬರ್ತಾನ ನಡ್ರಿ, ಗುಡಿ ಕಡೆ ನಡ್ರಿ.
ಒಂದ್ ಸ್ವಲ್ಪ ದೌಡ್ ಮಾಡಿ ಬರ್ರಿ.
ಬರ್ತಾರ ಬರ್ತಾರ ಬಾ.
ನಡಿಯೇನ ಗುಡಿ ಅಂತಕ್ ನಡಿಯತ್ತ ನಡಿ, ಇಲ್ಲೇ ಬರ್ತಾನತ್ ಗೌಡ.
ಹ್ಮ್ ಬಾ. ಮತ್ತ ಗುಡಿ ಮುಂದ್ ಬರ್ತೀನಿ ಅಂತ ಹೇಳಿದ್ರಲ್ಲ,
ನೀ ಏನ ಬರೀ ಕಾಲ ಬೇ ಕಾಲ ಹಾಕೋ ಕೊಡ್ರತ್ತಿಲ್ಲ,
ಯಾಕೇನಾತ?
ಗೌಡ ಕೊಡತ್ತಾನ ಸರಿ ಆ ಕಡೆ. ಅಲ್ಲಿ ನಿಂದ್ರಲ್ಲಿ ಮಗ್ಲ
ಬಂದಂಗ ಆದ್ ನೋಡ. ಸಾಕ್ ಸಾಕ್ ಇನ್ನ ಸುಮ್ಮಿದ್ರ ಚಲೋ ಏನ.
ಕೊತ್ತಲಪ್ಪ ಕಾಲ್ ಮ್ಯಾಗ ಕಾಲ್ ಹಾಕೊಂಡ.
ನೀನು ಕಾಲು ಗಿಲ್ ತಗೊಂಡ್ ಹೆಟ್ಟ ಬಿಡ್ತೀನಿ ನೀನು.
ಹಾ ಗೌಡ್ರು ಬಂದ್ರ ಗಪ್ಪೇನ ಸಾಕ.
ಬರ್ಲಿ ಬಿಡು, ಅವೇನ್ ಮಾಡ್ತಾನ ಗೌಡ.
ನಮಸ್ಕಾರ ಗೌಡ್ರ, ಬರ್ರಿ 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 ಗೌಡ್ರ.
ಏನ್ಪಾ ನಿಮ್ ಇಬ್ಬರದು?
ಏನ್ ಬೊಗುಳೆ
ಏನ್ ಹೇಳ್ಬೇಕ್ರಿ ಗೌಡ್ರ,
ಅಳೆಬ್ಯಾಡು, ಸಮಾಧಾನ ಹೇಳು. ಕೇಳಾಕುತ್ತನ್ನ ಇಲ್ಲಿ.
ದುಃಖ ಆಡ್ರಿ ಬರ್ತದ್ರಿ
ಸಮಾಧಾನ ಇಲ್ಲ, ಸಮಾಧಾನ ಇಲ್ಲ.
ಗೌಡ್ರ. ಮನ್ಯಾಗ ಗಂಡ್ಮಕ್ಳು ಏನ್ ಮಾಡ್ತಾರ್ರಿ?
ಮಾಡೋದಾಗ ಅದನ್ನ ಮಾಡ್ಬೇಕು.
ಹೊಲಮನೆ ಅಂದು ಗಾಡಿ ಇದ್ರೆ ಗಾಡಿ ಹೊಡುದು, ಎತ್ತಿದ್ರೆ ಒಕ್ಕಲ್ತನ ಮಾಡ್ತಾರಿಲ್ರಿ.
ಹೌದು, ಅಟ್ಟದಾಗದ.
ಮತ್ತ ಮುಸುರಿನೂ ತಿಕ್ತಾರ ಹಚ್ತಾಳೇನ್ರಿ? ಮುಸುರಿ ತಿಕ್ಕಕ್ ಹಚ್ಚತ್ತಾಳ್ರಿ ನನಗ್ರಿ.
ಹಾ ಹೌದು, ಮುಸುರಿ ತಿಕ್ಕಿದ್ರಿ ಏನ್ ತಪ್ಪಾತ್ರಿ ಗೌಡ್ರ, ನೀವ ಹೇಳ್ರಿ.
ಮುಸುರಿನ
ಹ್ಞೂ ರೀ ಗೌಡ್ರ, ಮುಸುರಿ ತಿಕ್ಕಕ್ ಹಚ್ಚತ್ತಾಳ್ರಿ ಈಕಿ ನನಗ.
ನೀ ತಾಪ್ ಮಾಡ್ಕೋಬೇಡ.
ಎತ್ತಾಪ ನಾನು ಕೇಳತ್ತೇನ್ರಿ? ಇವತ್ತು ಮುಸುರಿ ತಿಕ್ಕತ್ತಾಳು, ನಾಳೆ ಉಗ್ಯಾನ ಉಗಿಯಲ್ಲತ್ತಳ್ರಿ ಈಕೆ. ನಾಳೆ ಅಲ್ರಿ ಅವತ್ತೇ ಹೇಳ್ರಿ ಅದು ಆ ಮುಸುರಿ ತಿಕ್ಕ ನಾ ಉಗ್ಯಾನ ಉಗ್ಯತ್ತ.
ಅಲ್ಲ ಬಾಯಿ, ಗಂಡಗ ಮುಸುರಿ ತಿಕ್ಕು ಅರ್ಬಿ ತಿಕ್ಕು ಅನ್ನಕ ಹಿಂಗ್ ನಾಚಿಕ್ ಬರಂಗಿಲ್ಲನ?
ಯಾಕ್ ಯಾಕ್ ನಾಚಿಕ್ ಬರ್ಬೇಕ್ರಿ ಗೌಡ್ರ? ಎಲ್ಲಾರು ಮಾಡ್ತಾರ, ಎಲ್ಲಾರ ಮನ್ಯಾಗ ಗಂಡ ಹೆಂಡತಿ ಒಳಗ್ ಮಾಡ್ತಾರ, ಆದ್ರ ಗೊತ್ತಾಗಂಗಿಲ್ಲ ಅಟ್ಟ.
ಎಲ್ಲಾರು ಏನ್ ಮಾಡ್ತಾರ? ನಾನೋಡ್ ಹುಲಿ ಹುಲಿತಾರ. ಇಚ್ಚ ಕಡೆ ಕಡ್ಡಿ ಇಚ್ಚ ಕಡೆ ತೆಗೆದಿಡ್ಲಾರ ಮಗ ಅದನ್ನ. ಕುತ್ತಲೆ ನೀರ್ ಬೇಕು, ಕುತ್ತಲೆ ಚಾ ಬೇಕು ನನಗ.
ಗೌಡ್ರ, ಹೊರಗ್ ಹುಲಿ ಮನ್ಯಾಗ ಇಲಿ ಅನ್ನೋ ಶಾಸ್ತ್ರ ದೊಡ್ಡೋರ್ ಮಾಡ್ಯಾರಲ್ಲ, ಅದ್ ಕರೇನ ಐತಿ ಬಿಡ್ರಿ. ನ್ಯಾಯ ಹೇಳ್ರಿ ಈಗ ಮುಂದ.
ಏ ಬಾಯಿ, ಹೊರಗ್ ಹುಲಿ ಮನ್ಯಾಗಿಲಿ ಅವ್ ಶಾಸ್ತ್ರ ಹೇಳಿದಂಗಿರ್ಬೇಕದ. ನಾನು ಮುಂದೆ ನಡೆಯಂಗಿಲ್ಲ ಅಂತದೆಲ್ಲ. ಒಂದ್ ಕೊಟ್ಟೆ ಅಂದ್ರೆ ನೆಲಕ್ ಬಿದ್ದಿ ಏನ್ ಮಾತಾಡ್ತಿ?
ಬಿಡ್ರಿ ಕೈ ಎತ್ತಿ ಬಿಡ್ರಿ ಬರ್ರಿ ಬಿಡ್ರಿ ಅಂತ
ಏ ಹುಚ್ಚ ನನ್ನ ಮಗನ, ಸುಮ್ ಕೊಡ್ರ. ಯಾವ ಬೇಕಾದ್ರೆ ಹೊಲಕ್ ಬರ್ತಾನ ಅವನ ಕುಡಿಸತ್ತೇವ ನಿನಗ ಒಂದ. ಹಿಂಗಾಗೆ ನಿನ್ ಹೆಂಡತಿ ಅನ್ಸೋಲ್ಲ ನಿನಗ. ತೊಗೊಂಬಂದಿ ಎಂತ ಮಸಡಿ ತೊಗೊಂದಿಲ್ಲಿ.
ಅಂಜಲಾರಕ್ಕಾಗಿ ನಿಮ್ಮ ಹಂತಕ್ಕೆ ತಂದ್ರಿ ಗೌಡ್ರ. ಸರಿಯಾಗಿ ಒಂದ್ ಸ್ವಲ್ಪ ಹೇಳ್ರಿ, ಒಂದ್ ಸ್ವಲ್ಪ ನಮ್ಮ ಸಂಸಾರ ಎಲ್ಲ ಸುದ್ದಾರಿ ಹೋಗಂಗಾರ ಹೇಳ್ರಿ, ಇಲ್ಲಿಕ ಹಿಂಗ್ ಹೋಗಂಗಾರ ಹೇಳ್ರಿ.
ಏ ಹುಚ್ಚುಕೊಡ್ರಿ, ಸುದ್ದ ಮಾಡಾಕ ಊರಿನ ದೊಡ್ಡ ಗೌಡ ಬಂದಿಲ್ಲಿ ಕೂತರು ಸುದ್ದ ಮಾಡ್ತಾನ ನಿಮ್ಮನ.
ಹ್ಞೂ ರೀ.
ಸುಮ್ಮ ಬಾಯಿ ಮುಚ್ಕೊಂಡ್ ಇಬ್ರು ನಾಯಿಗತ್ಲಿ ನಿಂದ್ರದ್ ಕೈಲಿ ಮೊದಲು ನೀವು.
ಏ ರೀ ಗೌಡ್ರ, ಏನ್ ಮಾತಾಡತ್ತೀರಿ? ನಾಯಿ ಪಾಯಿ ಏ ಲಘು ಕೇಳ, ಈಗ ಹೊಕ್ಕಿ ನೋಡಣ.
ಏ ಗೌಡ್ರ ಬೇವುದು ಬರಾಬರಿ ಐತಲ್ಲ ಅದ.
ಇಲ್ಲ ಕುಂದ್ರ ಬೇಸ್ಕೋತ ಹೊಕ್ಕಿ ನೋಡ, ಬರ್ತೀಯ ಇಲ್ಲ?
ಏ ಎಲ್ಲಿ ಎಲ್ಲಿ ಹೋಗೈತಿ ನ್ಯಾಯ ಶುದ್ಧ ಇಲ್ಲಿ ಮೊದಲಿದ್ದಾಗ?
ಗೌಡ, ಸಂಜೆ ಆದ್ರೂ ಇನ್ನ ಇಲ್ಲೇ ಇದೆಯಾ?
ಇವ್ರ ಮನಿ ಗೌಡ್ರ ಗೌಡ್ರ ಹೆಣ್ಮಗಳು ಅನ್ಕೋತ ಬರತ್ತಾಳಕಿ, ಕೈಯಾಗ ಬಡಿಗೆ ಹಿಡ್ಕೊಂಡು ಎಲ್ಲಾರ ಹೊಂಟಾಳಕಿ.
ಹೆಂಗ್ ಓಡ್ ಬರಾಕ್ತಾವ ನೋಡಲ್ಲಿ.
ಏ ಅವ್ರ ಏನ ಕಾಳ ಬಾಯಿ ಬಿಡಲಕ್ಕ ನಮ್ಮದ್ರ ನ್ಯಾಯ ಬಗೆಹರಿಸಿ ಗೌಡ್ರ.
ಆಯ್ತಾ ಗೌಡ್ರ,
ಏ ಗೌಡ ಎಲ್ಲ ಅದ?
ಯಾರಿಗ್ ಗೊತ್ತ? ಏ ಅಲ್ಲಿ ನೋಡಲ್ಲಿ
ಎಲ್ಲಿ ಹೋದ್ರ?
ಮನಿ ಹೊಂಟನಾಗ
ಅಲ್ಲೇ ಹೊಂಟ್ರ ಓಡಿ.
ಓಡ್ ಹೊಂಟಾರ್ರಿ. ನಡ್ ನಡಿ ನಡಿ ನಡ್ ನಡಿ.
ಆ ಬಡಿಗೆ ತಗೊಂಡ್ ಬನ್ನಿ ಹೆಣ್ಮಗಳ ಬಾ.
ಆ
ಮನಿ
ದಪ್ಪನಿ
ಹಿಂಗ್ಯಾಕ ಹಿಂಗ್ಯಾಕ
ಅಲ್ಲ, ಮುಂಜಾನೆ ಏನು ಹೇಳಿನ ನೀ ಕಿಮ್ಮತ್ತಿಲ್ಲ? ಆ ಕಿಮ್ಮತ್ತಿಲ್ಲ ನಿನಗ?
ಏ ಕಿಮ್ ಕಿಮ್
ನಾ ಹೇಳಿದ ಕಿಮ್ಮತ್ ಐತಿಲ್ಲ ನಿನಗ? ಹಾ ಹಾ
ಯೋ ನೋಡೋರ್ ಹೆಂಗ್ ಬಿಡುದು
ಹಾ ಹಾ
ನೀನ್ ಮನಿ ಬಿಡುದ?
ಕಿಮ್ಮತ್ ಐತಿ, ಅಲ್ಯಾಕ್ ಬರ್ಬೇಕ ನೀ? ಬರ್ತಂತ ಏನಿಲ್ಲ,
ನಿನಗ್ ದೌಡ್ ಬಾ ಅಂತ ಹೇಳಿದಿನ್ಲೇ ನಾ, ಬಂದೇನ ನೀ?
ಬರ್ತೀನ. ಹಂಗ್ಯಾಕ್ಲೆ ಮಾಡತ್ತಿ?
ಏಡಗೆ ಟೈಮ್
ಆಗೈತಿ ಬಿಡ, ಒಂದ್ ಹಂಗ ಒಂದ್ ನ್ಯಾಯ ಒಂದ್ ಹೆಚ್ಚ ಕಡಿಮೆ ಆಗೋದು.
ಹೆಚ್ಚ ಕಡಿಮೆ ಅಂದ್ರ ಇಲ್ಲಿ ಮನ್ಯಾಗ ಏನ್ ಮಾಡೋದು?
ಓ ಗೌಡ್ತಾರ, ಒಟ್ಟು ಬಾಗಲ ತರ್ರಿ ನೀವು.
ಹೋಗ್ರೆ ಬಾವ ಕಡ್ರೆ ಹೋಗ್ರೆ ಕಡೆ. ಹ್ಮ್ ಏನಿಂದ
ಯಪ್ಪ, ಈಕೇನು ಗೌಡ್ನ ಉಳ್ಸಂಗ್ ಕಾಣೋದಿಲ್ಲ ಈಕೆ. ಗೌಡ್ರ ಓಡಿ ಬಂದು ಬಾಗಲ ತೆಗೀರಿ, ನಾವು ಒಳಗ್ ಬರ್ತೀವಿ. ಏ ಬಾಗಲ ತೆಗ್ದು ಬಾ, ತೆಗ್ದು ಬಾ. ಏ ಬರ್ರಿ. ಏನ್
ಸರಿ ನೀವು
ಹೊರಸ ಕಡಿ ಮತ್ ಗೌಡ್ ಹೊಡಿತಾವೇನ?
ಏನ್ ಹೊಡ್ತಾಳ ಗಪ್ಪ. ಇಲ್ಲಿ ಗೌಡ್ರನ್ನ ಹಾಕ್ಯಾಕ ಒಂದ್ ಸಣ್ಣ ಮೂಲೆ ಹಾಕ್ಯಾಕ ಒಂದ್ ಸಣ್ಣ ಬಡ್ಕ ಕೊಡ್ತಾಳ.
ಅಲ್ಲಿ ನೋಡಲ್ಲೇಕಿನ ಅವತಾರ ರುದ್ರ ಅವತಾರ ತಾಳಾಕಿ.
ಇದ್ರ ಅವತಾರ ತಾಳಲಕ್ರಿ. ಏ ಬ್ಯಾಡ ಮ್ಯಾಲ ಗಪ್ಪನ ಬಂದಿಟ್ಟ ಗೌಡ್ತಾರ. ಈರ್ ಮನಿ ಗೌಡ್ರಿಗೆ ಬಡದ್ರ ಗತಿ ಹೆಂಗ್ರಿ?
ಅವ್ರ ಏನ್ ಮಾಡ್ಯಾರ ಅವ್ರ ಬಾಯಿಲೆ ಕೇಳ್ರಿ.
ಈ ಗೌಡ್ರ ಅಲ್ಲಿ ಕಮ್ಮಗ ನ್ಯಾಯ ಮಾಡತ್ತೀರಿ, ಏನು ಏಕದಮ್ ಕಿಲಿ ಏನಾತ್ರಿ ನಿಮ್ಗ?
ಆ ಕಡೆ ಬೈಲ್ ಹೋಗ
ಎಲ್ರಿ ಆ ಕಡೆ ಬ್ಯಾಡ್ರಿ ಗೌಡ್ರ. ಇಲ್ಲಿ ಯಾರ್ದಾರ್ರಿ? ನಾವು ನಾವ ಅಟ್ಟ ನೀವು ಇಬ್ರು ಗಂಡ ಅಂತಿದ್ರಿ, ನಾವಿಬ್ರು ಗಂಡ ಅಂತೀವ್ರಿ. ಇಲ್ಲಿ ಹೇಳ್ಬಿಡ್ರಿ.
ಕಾಸು. ಆ ಏನ್ ಹೇಳು, ಸ್ವಲ್ಪ ನೋಡ ಕಾಡಿ.
ಅಡಿಗೆದು ಆತಿಲ್ಲ ಏನ ಎಟ್ಟೊತ್ತಾದ? ದೌಡ್ ಬಾ, ಪರಿಚಯದು ವರ್ಷದೈತಿ.
ಆತ್ ಗಪ್ಪ, ಅವ್ನು ಎದಕ್ಕೆ ಒಟ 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 ಮಾಡ್ಲತ್ತಿ? ಒಂದ್ ಸ್ವಲ್ಪ ಗರಂ ಆದ್ರ ಆತು. ನಾವು ಊರಿಗೆ ನ್ಯಾಯ ನಾ ಹೇಳ್ತನು, ಏನ್ ವಟ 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 ಹಸ್ಕೊಂಡ್ ಕೂತ್ರಾತ. ಅದೆಲ್ಲ ಮಾತು ಬರಬ್ಬರಿ ಬಿಡ್ಕ್ರೆ. ಊರಿಗೆ ಗೌಡ್ ಇರ್ಬೇಕು ನಾನು, ಇಲ್ಲಿ ಮನ್ಯಾಗ ಇಲ್ಲಿ ಆಗಿ ಓಡಾಡಬೇಕಲ್ಲ. ನಾವು ನಮ್ದು ಒಂದು ಹನಿ ಬಾರಾಳ ಆಗೈತಿ ನೋಡ್ ನಾಷ್ಟಾ ತಿನ್ನುವಾಗ.
ಹಾ ನಾ ಇನ್ ನಾಷ್ಟಾ ಮಾಡ್ತನು, ಇದನ್ ಪರಿಚಯ ವರ್ಷರಿ ನೀವೇನ.
ಪರ್ಶುರ್ ನಾನ ಒರ್ಸ್ಬೇಕಾ? ನಾನು ಸಂಬಂಧ ಊರ ನ್ಯಾಯ ಪಾಯಿ ನಿಂತಿರ್ತಾವಲ್ಲ, ಅದನ್ನೆಲ್ಲ ಮುಗ್ಸ್ಕೊಂಡ್ ಬರ್ಬೇಕನ? ಅದು ಬರ ಇಲ್ಲ ನಿನಗ?
ನ್ಯಾಯ ಪ್ಯಾಯ ಆಮ್ಯಾಗ ಮೊದಲ ಮನಿ ಕೆಲ್ಸ ಮಾಡ್ರಿ, ಇದನ್ನ ಪರಿಚಯ ಶೀಟ್ರಿ.
ಆಯ್ತಾಯ್ತಲ್ಲ, ಬಕ್ಕರ್ಸ್ ಹೋಗ್ನಿ, ನಾ ವರ್ಸ್ತನತ್.
ವರಸ್ರಿ ವರಸ್ರಿ.
ಅವನ ಅವನ ನನಗ ಇಡ್ತಾರಪ್ಲೇನ? ಇರ್ಲಿ ಮಾಡುದೇ ಮಾಡಬೇಕಲ್ಲ. ಯಾವ ಯಾರು ನೋಡಿಬಿಟ್ಟಾರಗಪ್ಪ, ಮೊದಲು ಬಾಗಲ ಮುಚ್ತಾನ. ಊರಿಗೆ ಗೌಡ್ ನಾನು, ಮತ್ತೆ ನೋಡಿದ್ರೆ ನಾನು ಮರ್ಯಾದೆ ಏನ? ಬ್ಯಾ, ಮೊದಲು ಬಾಗಲ ಮುಚ್ತಾನ. ಏ ಬಂಗಾರು,
ಏನಾತು?
ಏ ಏನಿಲ್ಲ, ಅಟ್ಯಾಕ್ ಸಿಟ್ಟಿಗೆ ಒದರ್ಲಾತಿ. ಗಂಡ ಹೆಂಡತಿ ಜಗಳಾಡಿರತ್ತಲ್ಲಿ ನ್ಯಾಯಿಗೆ ಬಾತ ಹೋದ್ರಿ ಹೋದ್ರ ಎಲ್ಲ ಪರಿಶೀ ವರ್ಷ ಒಂದಾತು ಎಲ್ಲ ಆತ. ನಾ ಹೋಗಿ ಬರ್ತೀನಿ.
ಒಟ್ಟ ಕೆಲ್ಸ ಮುಗಿಸಿದೇನ?
ಎಲ್ಲಾ ಕೆಲಸ ಮುಗ್ಸಿನಿ, ಇನ್ ಉಳ್ದಿದ್ ಒಂದ ಒಂದ್ ಐತ್ ನೋಡ. ನೀ ಬಕ್ಕರ್ಸಿದ ಅದೊಂದ ಬಾಂಡೆ, ಅದ್ರ ತೊಳ್ಕೊ.
ನಾ ಏನ್ ತೊಳಂಗಿಲ್ರಿ, ಸಂಜೆಳೆ ದೌಡ್ ಬರ್ರಿ ನೀವ. ನೀವು ಬರ್ಲಿಕ್ಕಂದ್ರ ನಾನ ಅಲ್ಲೇ ಬರ್ತೇನೆ ಮತ್ತ.
ಏ ನೀ ಬರಾಕ್ ಹೋಗ್ಬೇಡ, ಆದಟ್ ನಾನು ಹಾಳ್ಗಿದಾವು, ನಾನೇ ಇಲ್ಲಿಗೆ ಬರ್ತಾನ. ಆಚರಂಗಿಲ್ಲ ನನಗ, ಬಾಂಡ್ಯದು ಇಲ್ಲಿ ಇಟ್ಟು ಇರ್ತಾನ ಅಂತೇಳಿ ಬರ್ತಾನಲ್ಲ ಲಗುಟ. ನೀ ಹಂಗ ಹಿಂಗ್ ಮಾಡಿ ಬಂದ್ ನೀ ಮತ್ ನೀ ಎಲ್ರಿ ಊರಾಗ ಗೌಡದನ್ನ ಬರ್ತಾನ ಬಂಗಾರು, ನೀ ಬರಾಕ್ ಹೋಗ್ಬೇಡ.
ಹಾ ನೀವ ಬಂದ್ರ ನಾ ಯಾಕ್ ಬರ್ಲ್ರಿ, ದೌಡ್ ಬರ್ರಿ ನೀವು.
ಹೇ ಎಟ್ಟಾಗ್ಲಿ ಸಮಾಧಾನ ಮಾಡೀನಿ ಈಗ. ಇನ್ ಪಾರ್ಟ್ನರ್ ರೆಡಿ ಹೋಗ ನಾನು.
ಯಪ್ಪ, ನನ್ನ ಹೆಂಡತಿ ಬರ್ಸೈತತ್ ನಾ ಆತನ ನನ್ನ ಹೆಂಡತಿಕಿತ ಅವಗಾಡ್ತಾಳಪ್ಪ ಗೌಡ್ತಿಕೆ. ಏ ಬಾ ಮನಿಗೆ ಹೋಗೋಣ ಬಾ.
ಯಾಕ ನ್ಯಾಯ ಪಂಚಾಯತಿ ಗೌಡ ಗೌಡ್ತಿ ಅಂತ ಬಂದಿಯಲ್ಲ, ಕೇಳ ನ್ಯಾಯ.
ಏನು ಕೇಳ್ತೀಯ?
ಹ್ಮ್
ಏನದು ಚಂದ ಇಲ್ಲ ಬಾ ಗೌಡಂದ ಬಾಳೆ.
ಮತ್ತೇನ ಹರ್ಕೊಂಡ್ ಹೋಗ್ ಹರ್ಕೊಂಡ್ ಹೋಗಂತಿದ್ದಲ್ಲ, ಈಗೇನ ಹೋಗುಣ ನ್ಯಾಯ ಪಂಚಾಯತಿ?
ಬಾ ಹೋಗೋಣ ಬಾ ಬಾ. ಏ ಅಲ್ಲೇದ್ರ ನ್ಯಾಯ ಪಂಚಾಯತಿ ಬಾರ ಅವ್ರದ
ಮತ್ತ ಬಾಂಡ್ಯ ಒಗ್ಯಾನ ಮುಸುರಿ ಅಡಿಗಿ ಮಾಡ್ತೀಯೋ ಇಲ್ಲ?
ಎಲ್ಲ ಮಾಡ್ತಾರ ಬಾರ ನೀನು.
ಹ್ಮ್ ನಡಿ.
ಏ ಏ ಕಸು ಹಂಗ್ಯಾಕ್ ಹೊಂಟ್ರಿ? ಬರ್ರಿ ನ್ಯಾಯ.
ಓರಿ ಗೌಡ್ರ,
ಅಲ್ಲೋ ಏನ ಅರ್ಧಕ್ಕೆ ನಿಂತೈತಿ, ಪೂರ ಮುಗಿಸ್ತೀನಿ ಬರ್ರಿ.
ನಮ್ಮದು ನಾವು ಸುದ್ದಿ ಮಾಡ್ಕೋತೇವ್ರಿ. ಮೊದಲು ನಿಮ್ಮದು ಸುದ್ದಿ ಮಾಡ್ಕೋರಿ. ನಿಮ್ಮದೇನ ಪರಿಸ್ಥಿತಿ ನನ್ನ ಕಣ್ಣಲ್ಲಿ ಏನು ನೋಡುದ ಆಗ್ಲಿಲ್ರಿ. ಇನ್ನ ಬಾಗಲ ಓಡಿ ಬಂದ್ ತೆರೆದ್ರಿ, ನಾ ನಾ ಚಲೋ ಐತ್ರಿ. ಅದೊಡ್ಡ ಬಾಗಲ್ ತೆರೆದಿರ್ಲಿಕ್ಕೆ ನಿಮ್ದೇನ್ ಚಂದ ಹಾಕಿದಿಲ್ರಿ. ಮೊದಲು ನಿಮ್ದು ಸುದ್ದಿ ಮಾಡ್ಕೋರಿ, ನಮ್ಮದು ನಮ್ಮ ಮನ್ಯಾಗ ನಾವು ಸುದ್ದಿ ಮಾಡ್ಕೋತೇವ್ರಿ. ಏನ್ ನಮ್ಮದೆಲ್ಲ ಇಲ್ಲೇ ತಿಳಿತಾಳ್ರಿ ನಮಗೀಗ.
ಬಾ ಬಾ, ಅಕ್ಕಿ ಗೌಡತಿ ಹೊಡೆದ್ರ ಹೊಡಿಲಿ, ಏನಾರ ಮಾಡ್ಲಿ ಬಾ.
ಏನಾರ ಮಾಡಿ ನಡಿಪಾ ಕಡೆ.
ಇಟ್ಟಗ ಏಮನಿ ಗಾಬರಿ ಆದ್ರೆ ಹಂಗ ನೀವು? ಇಂಥ ದಿನ ಕಾಮನ್ ನಮ್ಗ ಎಲ್ಲ ದಿನಂಪ್ರತಿ ಇರ್ತಾವ ನಮಗೆ ಇವ. ಅವ್ರ ಮಳ ಹೋರಿ ಹೋರಿ ನಡಿ ನಡಿ.